ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಬಾಳೆ ಹೂವಿನ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಉಪಯೋಗ ಇದೆ ಬಾಳೆ ದಿಂಡಲ್ಲಿ, ಕಿಡ್ನಿ ಸ್ಟೋನ್ಗೆಲ್ಲ ತುಂಬಾ ಉಪಯೋಗ. ಬಾಳೆ ಹೂವಿನಲ್ಲೂ ಅಷ್ಟೇ, ನಾವು ಪೀರಿಯಡ್ಸ್ ಎಲ್ಲ ಆದಾಗ ಹೆಣ್ಮಕ್ಳಿಗೆ ತುಂಬ ಕಂಟ್ರೋಲ್ ಆಗುತ್ತೆ ಬ್ಲೀಡಿಂಗ್ ಎಲ್ಲ ಇದರಲ್ಲಿ. ಮತ್ತು ಕಿಡ್ನಿ ಸ್ಟೋನ್ ಇರೋರ್ಗೂ ಅಷ್ಟೇ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು ಬಾಳೆ ಹೂದು ಮೊಗ್ಗು. ನೋಡಿ, ಮೇಲೆ ಲೇಯರೆಲ್ಲ ಈ ಥರ ತೆಗೆದ್ಬಿಡಬೇಕು. ಹೂದಲ್ಲೂ ಪಲ್ಯ ಮಾಡ್ಬೋದು. ನಾನು ಒಳಗಡೆ ಇರೋ ದಿಂಡಲ್ಲಿ ಮಾಡ್ತಾಯಿದ್ದೀನಿ. ಈ ಹೂವಲ್ಲಿ ಒಳಗಡೆ ಒಂದು ಲೇಯರ್ ಇರುತ್ತೆ, ಅದನ್ನು ತೆಗಿಬೇಕು. ಇಲ್ಲಾಂದರೆ ಜಾಸ್ತಿ ಅದು ಒಂಥರ ಕನೆ ಇರುತ್ತಲ್ವ, ಆ ಥರ ಇದಾಗ್ಬಿಡುತ್ತೆ. ನೋಡಿ, ಈ ಥರ ಮೇಲೆ ಲೇಯರೆಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಅದು ಕನೆ ಇರೋದ್ರಿಂದ ಅಂಟು ಕೈಗೆಲ್ಲ ಅಂಟ್ಕೊಳ್ಳುತ್ತೆ, ಕೈಯೆಲ್ಲ ಸ್ವಲ್ಪ ಕಪ್ಪಾಗ್ಬಿಡುತ್ತೆ. ಕೈಗೆ ಆ ಥರ ಎಣ್ಣೆ ಹಾಕ್ಕೊಂಡ್ರೆ ಏನಾಗಲ್ಲ. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ತುಂಬಾ ಒಳ್ಳೆ ಉಪಯೋಗ ಇದೆ. ನಾವು ಊಟದಲ್ಲಿ ಪಲ್ಯ ಥರ 15 ದಿನಕ್ಕೆ ತಿಂಗಳಿಗೊಮ್ಮೆ ಏನಾದರೂ ಈ ಥರ ಸೇವಿಸಿದ್ರೆ ತುಂಬ ಆರೋಗ್ಯನೂ ಸುಧಾರಿಸುತ್ತೆ. ನಾವು ಯಾವಾಗಲೂ ರುಚಿನೇ ತಿನ್ನೋಕೆ ಹೋಗ್ಬಾರ್ದು. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ವಿಟಮಿನ್ ಮತ್ತು ಕಬ್ಬಿಣ ಅಂಶ ತುಂಬಾ ಇದೆ. ಕೆಲವರು ಮಾಡೋದಕ್ಕೂ ಕಷ್ಟ, ಈ ಥರ ಎಲ್ಲ ಅಂಟೆಲ್ಲ ಬರುತ್ತಲ್ವ, ಕಷ್ಟ ಅಂದ್ಕೊಂಡು ತಿನ್ನೋದಿಲ್ಲ. ಊಟದಲ್ಲಿ ಆಗಾಗಲೇ ಬಳಸಿದ್ರೆ ತುಂಬಾ ಆರೋಗ್ಯ ಇಂಪ್ರೂವ್ ಆಗುತ್ತೆ. ನೋಡಿ, ಇಲ್ಲಿ ತವಾ ಇಟ್ಕೊಂಡು ಸ್ಟವ್ ಮೇಲೆ ನಾನಿಲ್ಲಿ 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ 1 ಸ್ಪೂನಷ್ಟು, ಎರಡು ಸೇರಿ 1 ಸ್ಪೂನಷ್ಟು ಹಾಕಿದ್ರೆ ಸಾಕು. ಅದು ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಅದಕ್ಕೆ ಒಣಮೆಣ್ಸಿನ್ಕಾಯಿ ಒಂದು 2ರಿಂದ 3 ಹಾಕ್ತಾಯಿದ್ದೀನಿ. ಈಗ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥದ್ದು ಒಂದು ಈರುಳ್ಳಿ. ತುಂಬಾ ರುಚಿ ಇರುತ್ತೆ. ಕೆಲವ್ರು ಇಷ್ಟಪಡಲ್ಲ, ಟೇಸ್ಟ್ ಇರಲ್ಲ ಅಂತ. ನೀವು ಈ ರೀತಿ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರಾ. ನೋಡಿ, ಕರಿಬೇವು ಸ್ವಲ್ಪ, ಅಷ್ಟು ರುಚಿ ಇರುತ್ತೆ. ಚಪಾತಿಗೂ ತಿನ್ಬೋದು, ಊಟದ ಜೊತೆ ಪಲ್ಯ ಥರ ಬಳಸ್ಕೊಳ್ಬೋದು. ನೋಡಿ, ಅದು ಫ್ರೈ ಆದ ನಂತರ ನೋಡಿ, ನೀರಲ್ಲಿ ಹಾಕಿಟ್ಟಿರೋ ಅಂಥ ನೋಡಿ, ಅದು ಕಟ್ ಮಾಡಿದ ತಕ್ಷಣವೇ ನೀರಲ್ಲಿ ಹಾಕಿಡಬೇಕು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ನೀರೆಲ್ಲ ತೆಗೆದ್ಬಿಟ್ಟು ಈಗ ಹಾಕ್ಕೊಳ್ಬೇಕು. ಕೆಲವರು ಫಸ್ಟೇ ಬೇಯಿಸ್ಬಿಟ್ಟು ಮಾಡ್ತಾರೆ, ಅದರ ಅವಶ್ಯಕತೆ ಇಲ್ಲ. ಅದೇನು ಸಾಫ್ಟಾಗಿರುತ್ತೆ. ಸಿಮ್ಮಲ್ಲಿಟ್ಟು 2 ನಿಮಿಷ ಬಿಟ್ಟರೆ 2ರಿಂದ 3 ನಿಮಿಷ ಆರಾಮ್ಸೆ ಬೆಂದೋಗುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅರಿಶಿನ, ನೋಡಿ ಧನಿಯಾ ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕೆಲವ್ರು ಹಾಕಲ್ಲ, ಆದರೆ ಹಾಕಿ ನೋಡಿ ಎಷ್ಟು ರುಚಿ ಇರುತ್ತೆ ಅಂದರೆ ನಿಮಗೆ ಬಾಳೆ ಹೂವಿನ ಪಲ್ಯ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಸ್ವಲ್ಪ ಬೇಯಬೇಕು, ಜಾಸ್ತಿ ಬೇಡ, ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ಬೋದು. ಖಾರ ಬೇಕು ಅಂದರೆ, ಇಲ್ಲಾಂದರೆ ಅದೇ ಸಾಕಾಗುತ್ತೆ. ನೋಡಿ, ಈ ಥರ ಮುಚ್ಚಿ ಒಂದು 3ರಿಂದ 5 ನಿಮಿಷ ಬಿಟ್ಟರೆ ಚೆನ್ನಾಗಿ ಆಗಿರುತ್ತೆ. ನೋಡಿ, ನೀರೆಲ್ಲ ಡ್ರೈ ಆಗಿದೆ. ನೋಡಿ, ನಾನು ಈಗ ಉಪ್ಪು ಹಾಕ್ತಾಯಿದ್ದೀನಿ. ಫಸ್ಟೇ ಉಪ್ಪು ಹಾಕಿದ್ರೆ ಅಷ್ಟೊಂದು ಬೇಗ ಇದಾಗಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಒಂದು 2 ಸ್ಪೂನಷ್ಟು ಹಂಗೆ ಹಾಕಿದ್ರೆ ಸ್ವಲ್ಪ ಇದಾಗುತ್ತೆ. ನೋಡಿ, ಆಗಿದೆ ಈಗ. ನೋಡಿ, ತುಂಬ ಚೆನ್ನಾಗಾಗಿದೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಈ ರೀತಿ ಮಾಡಿ ನೋಡಿ. ನೀವು ಧನಿಯಾ ಪುಡಿ ಒಂದು ಕಾಲು ಸ್ಪೂನಷ್ಟು ಹಾಕಿ, ತುಂಬ ಟೇಸ್ಟ್ ತುಂಬ ಚೇಂಜ್ ಆಗುತ್ತೆ. ಬಾಳೆ ದಿಂಡಿನ ಪಲ್ಯ ಅಂತ ಯಾರು ಹೇಳಲ್ಲ, ಬಾಳೆ ಹೂವಿನ ಪಲ್ಯ ಅಂತ. ನೋಡಿ, ತುಂಬ ಚೆನ್ನಾಗಾಗಿದೆ. Thank you friends.